ಹೆಚ್ಚಿನ ಪರೀಕ್ಷಾ ಶುಲ್ಕ, ಅಂಕಪಟ್ಟಿ ಶುಲ್ಕ ಹಾಗೂ ಸಂಸ್ಕರಣಾ ಶುಲ್ಕವನ್ನು ವಿಶ್ವವಿದ್ಯಾನಿಲಯ ಕೈಬಿಡಬೇಕೆಂದು ಒತ್ತಾಯಿಸಿ ವಿದ್ಯಾರ್ಥಿಗಳಿಂದ ಚಿಂತಾಮಣಿಯಲ್ಲಿ ಪ್ರತಿಭಟನೆ. ಚಿಂತಾಮಣಿ ಹೆಚ್ಚಿನ ಪರೀಕ್ಷಾ ಶುಲ್ಕ ಮತ್ತು ಅಂಕಪಟ್ಟಿ ಶುಲ್ಕ ಹಾಗೂ ಸಂಸ್ಕರಣಾ ಶುಲ್ಕವನ್ನು ವಿಶ್ವವಿದ್ಯಾನಿಲಯ ಕೈಬಿಡಬೇಕೆಂದು ಒತ್ತಾಯಿಸಿ ಚಿಂತಾಮಣಿ ನಗರದ ಪ್ರಥಮ ದರ್ಜೆ ಕಾಲೇಜು ವಿದ್ಯಾರ್ಥಿಗಳು ಎಬಿವಿಪಿ ನೇತೃತ್ವದಲ್ಲಿ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು. ಬೆಂಗಳೂರು ಉತ್ತರ ವಿಶ್ವವಿದ್ಯಾನಿಲಯ ಕಳೆದ ಹದಿನಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರ ಪರೀಕ್ಷಾ ಶುಲ್ಕದ ಅಧಿಸೂಚನೆಯನ್ನ ಗಮನಿಸಿದರೆ ಅಂಕಪಟ್ಟಿ ಶುಲ್ಕ ಈ ವರ್ಷದ ಪರೀಕ್ಷಾ ಶುಲ್ಕದ ಅಧಿಸೂಚನೆಗೆ ಹೋಲಿಸಿದರೆ ನೂರ ಐವತ್ತರಿಂದ ಇನ್ನೂರ ಇಪ್ಪತ್ತೈದರಷ್ಟು ಹೆಚ್ಚಳವಾಗಿರುವುದನ್ನು ಖಂಡಿಸಿ ಚಿಂತಾಮಣಿ ನಗರ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳು ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ನೇತೃತ್ವದಲ್ಲಿ ಕಾಲೇಜಿನ ಬಳಿಯಿಂದ ಪ್ರತಿಭಟನಾ ಜಾಥಾ ಆರಂಭಿಸಿ ನಗರದ ಮುಖ್ಯ ಬೀದಿಗಳಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಿ ತದನಂತರ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಿ ಸರ್ಕಾರ ಹಾಗೂ ವಿಶ್ವವಿದ್ಯಾನಿಲಯದ ವಿರುದ್ಧ ಧಿಕ್ಕಾರಗಳನ್ನು ಕೂಗಿ ಕೂಡಲೇ ತಮ್ಮ ಬೇಡಿಕೆಗಳನ್ನು ಈಡೇರಿಸಲು ಕ್ರಮ ಕೈಗೊಳ್ಳಬೇಕೆಂದು ತಹಶೀಲ್ದಾರ್ ಸುದರ್ಶನ್ ಯಾದವ್ ಅವರ ಮೂಲಕ ಬೆಂಗಳೂರು ಉತ್ತರ ವಿಶ್ವವಿದ್ಯಾನಿಲಯದ ಕುಲಸಚಿವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ವೇಳೆ ವಿದ್ಯಾರ್ಥಿ ಮುಖಂಡ ಸಹನ್ ಮಾತನಾಡಿ, ಈ ವರ್ಷದ ಪರೀಕ್ಷಾ ಶುಲ್ಕದ ಅಧಿಸೂಚನೆಗೆ ಹೋಲಿಸಿದರೆ ನೂರ ಐವತ್ತರಿಂದ ಇನ್ನೂರ ಇಪ್ಪತ್ತೈದರಷ್ಟು ಹೆಚ್ಚಳವಾಗಿದ್ದು, ಐವತ್ತು ಪರ್ಸೆಂಟ್ ಹೆಚ್ಚಳ ಪ್ರೋಗ್ರೆಸಿವ್ ಶುಲ್ಕ ಎಂದು ಹೇಳುತ್ತಿರುವ ಶುಲ್ಕವು ಇಪ್ಪತ್ತೈದರಿಂದ ಐವತ್ತು ರೂಪಾಯಿಗೆ ಹೆಚ್ಚಳವಾಗಿದೆ. ಅದಲ್ಲದೆ ಕಲಾ ವಿದ್ಯಾರ್ಥಿಗಳಿಗೆ ಕಳೆದ ವರ್ಷ ಇದ್ದಂಥ ಎಂಟುನೂರ ಎಂಟು ರು ಶುಲ್ಕವು ಈ ವರ್ಷ ಸಾವಿರದ ನಲವತ್ತ ಏಳು ರುಗೆ ಹೆಚ್ಚಳವಾಗಿದೆ. ಹೆಚ್ಚಳವಾದಂತೆ ಇನ್ನು ಕೆಲವು ಕಲಾ ವಿಷಯದ ವಿಶೇಷ ಕೋರ್ಸ್ಗಳಿಗೆ ಒಂಬೈನೂರ ಹದಿನೆಂಟು ರು ಇದ್ದಂಥ ಶುಲ್ಕವು ಈ ಬಾರಿ ಒಂದು ಸಾವಿರದ ಮುನ್ನೂರ ಮೂವತ್ತ ನಾಲ್ಕು ರುಗೆ ಹೆಚ್ಚಳವಾಗಿದೆ. ಬಿಕಾಂ ವಿದ್ಯಾರ್ಥಿಗಳಿಗೆ ಎಂಟುನೂರ ತೊಂಬತ್ತ ಆರು ರು ಇದ್ದಂತಹ ಶುಲ್ಕವು ಸಾವಿರದ ಮುನ್ನೂರ ಮೂವತ್ತ ನಾಲ್ಕಕ್ಕೆ ಹೆಚ್ಚಳವಾಗಿದೆ. ಎಲ್ಲಾ ಕೋರ್ಸ್ಗಳಿಗೂ ಮತ್ತು ಇತರೆ ಕೋರ್ಸ್ಗಳ ಪರೀಕ್ಷಾ ಶುಲ್ಕವನ್ನು ಗಮನಿಸಿದರೆ ವಿಶ್ವವಿದ್ಯಾನಿಲಯವು ಇರುವುದು ಗುಣಮಟ್ಟದ ಶಿಕ್ಷಣವನ್ನು ನೀಡುವುದಕ್ಕಾಗಿ ಅಲ್ಲ, ಕೇವಲ ಸರ್ಕಾರದ ಶುಲ್ಕ ವಸೂಲಾತಿ ಕೇಂದ್ರಗಳಾಗಿವೆ ಎಂದ ಅವರು, ಶಿಕ್ಷಣ ಎಂಬುದು ವಿದ್ಯಾರ್ಥಿಗಳಲ್ಲಿ ಜ್ಞಾನಾರ್ಜನೆಯನ್ನ ಮೂಡಿಸಿಕೊಳ್ಳುವ ದಾರಿ ಎನಿಸದೆ ಕೇವಲ ಹಣ ಗಳಿಸಲು ಇರುವಂತಹ ದಾರಿ ಎಂಬ ಭಾವನೆ ಹುಟ್ಟಿ ನೈತಿಕವಾಗಿ ದುರ್ಬಲ ಯೋಜನೆಗಳಿಗೆ ಒಳಗಾಗುವ ಸಾಧ್ಯತೆ ಹೆಚ್ಚಾಗಿದೆ ಎಂದ ಅವರು, ಕೂಡಲೇ ವಿಶ್ವವಿದ್ಯಾನಿಲಯ ಹೆಚ್ಚಿನ ಶುಲ್ಕ ವಸೂಲಾತಿಯನ್ನ ಕೈಬಿಡಬೇಕೆಂದು ಒತ್ತಾಯಿಸಿದ ಅವರು, ಈ ಸಮಸ್ಯೆಯು ಕೂಡಲೇ ಸರಿಪಡಿಸದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟದ ಮೂಲಕ ವಿಶ್ವವಿದ್ಯಾನಿಲಯಕ್ಕೆ ಮುತ್ತಿಗೆ ಹಾಕಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಾದ ಮಿಥುನ್, ಬಾಲುಂ, ವಂಶಿ, ಮಹೇಶ್, ಯಶವಂತ್, ಚೇತನ್, ಕಾರ್ತಿಕ್, ಜೀವನ್, ಅರುಣ್, ನರಸಿಂಹ, ಬೈರಾರೆಡ್ಡಿ, ಅನಿಲ್, ಹರ್ಷ, ಹುಸೇನ್, ಕೌಶಿಕ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಹನ್. ಇವತ್ತು ಯಾಕಪ್ಪ ಅಂದರೆ ಹೋರಾಟ ಅಂದರೆ ವಿದ್ಯಾರ್ಥಿಗಳ ಪ್ರತಿಭಟನೆಕ್ಕಾಗಿ ಹೋರಾಟ. ಇವತ್ತೇನು ಅಖಿಲ ಭಾರತ ವಿದ್ಯಾ ಪರಿಷತ್ ಚಿಂತಾಮಣಿಯಿಂದ ಆಗಮಿಸಿರುವಂಥ ಎಲ್ಲ ಶುಲ್ಕ ಪಟ್ಟಿ ಆಗಿರ್ಬೋದು ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೂ ಡಿಗ್ರಿ ಸ್ಟೂಡೆಂಟ್ಸ್ಗೂ ಸಾವಿರದ ಮುನ್ನೂರು ರೂಪಾಯಿ ಇರೋ ಸಾವಿರದ ಮುನ್ನೂರ ಮೂವತ್ತ್ನಾಲ್ಕು ರೂಪಾಯಿ ವೆರಿಫಿಕೇಷನ್ ಇದು ಇದು ತಗ ಎಕ್ಸಾಮ್ ಫೀಸ್ ತಗೊಂತಿದ್ದಾರೆ. ಅದರಿಂದ ಹೋರಾಟ ಮಾಡುತ್ತಿರೋದ್ರಿಂದ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ ಕೆಳಗೆ ಕಳೆದ ಹದಿನಾರು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಪರ್ಷ ಪರೀಕ್ಷೆ ಶುಲ್ಕವನ್ನು ಅಧಿಸೂಚನೆಯಂತೆ ಗಮನಿಸಿದರೆ ಅಂಕಪಟ್ಟಿ ಶುಲ್ಕ ಈ ವರ್ಷದ ಪರೀಕ್ಷೆ ಶುಲ್ಕದ ವ್ಯಾಲ್ಯೂಯೇಷನ್ ಸರಿಯಾಗಿ ಮಾಡ್ತಿಲ್ಲ, ಮತ್ತೆ ಅಂಕಪಟ್ಟಿ ವಿಶ್ವವಿದ್ಯಾಲಯದಲ್ಲಿ ಸರಿಯಾಗಿ ಬರ್ತಿಲ್ಲ, ಮತ್ತೆ ಯಾವಾಗಂದ್ರೆ ಅವಾಗ ಇದು ರಿಸಲ್ಟ್ಸ್ ಬಿಡ್ತಾರೆ, ಯಾವ ಮಾಹಿತಿನೂ ಇರೋದಿಲ್ಲ.
ಅದೇನು ಬೇಡ ನೀವು.
ಅದರಿಂದ ನಾವು ಪ್ರತಿಭಟನೆ ಈ ಕಾರ್ಯಕ್ರಮಕ್ಕೆ ಎಲ್ಲ ವಿದ್ಯಾರ್ಥಿಗಳು ಈ ಕಾಲೇ ಎಲ್ಲ ಕಾಲೇಜಿನ ವಿದ್ಯಾರ್ಥಿಗಳು ಇಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ವಿಜಯಗೊಳಿಸಬೇಕಾಗಿ ಮತ್ತೊಂದು ಗಮನಕ್ಕೆ ವಿಶ್ವವಿದ್ಯಾಲಯ ಎಲ್ಲ ವಿಶ್ವವಿದ್ಯಾಲಯ ಕೋಲಾರ ಅಂತ ಪ್ರಮುಖ ಕಾ ಇದು ವಿಶ್ವವಿದ್ಯಾಲಯದಿಂದ ನಮಗೆ ಎಲ್ಲ ಮಾಹಿತಿ ಬರೋದ್ರಿಂದ ಆ ವಿಶ್ವವಿದ್ಯಾಲಯಕ್ಕೆ ಒಂದು ಮನವಿ ಪತ್ರ ಮುಖಾಂತರ ತಹಸೀಲ್ದಾರ ಮುಖಾಂತರ ಈ ಮನವಿ ಪ ಪತ್ರವನ್ನು ಕೊಡುವ ಮುಖಾಂತರ ನಾವು ತಹಸೀ ತಾಲೂಕು ಆಫೀಸ ಮುಂದೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರೋದ್ರಿಂದ ನಮ್ಮ ತಹಸೀಲ್ದಾರ್ ಅವರು ತಮ್ಮ ವಿಶ್ವವಿದ್ಯಾಲಯಕ್ಕೆ ನಾವು ಕಾ ನಾವು ಹೋಗೋದು ನಾವು ಹೋಗಬಾರ್ದು ಅಂತ ಹೇಳ್ಬಿಟ್ಟು ತಹಸೀಲ್ದಾರ್ ಮುಖಾಂತರ ಈ ಮನವಿ ಪತ್ರ ಕೊಡುವ ಮುಖಾಂತರ ನಾವು ತಾಲೂಕು ತಾಲೂಕು ಕಚೇರಿ ಮುಂದೆ ಹೋರಾಟವನ್ನು ಹಮ್ಮಿಕೊಂಡಿದ್ದು.
ಏನು ಮೈನ್ ಡಿಮ್ಯಾಂಡ್?
ಎಕ್ಸಾಮ್ ಫೀಸ್ ಕಡಿಮೆ ಮಾಡಬೇಕು, ಮತ್ತೆ ಅಂಕಪಟ್ಟಿಯ ವ್ಯಾಲ್ಯೂಯೇಷನ್ ಆಗಿರ್ಬೋದು, ಪ್ರತಿಯೊಂದು ನಮಗೆ ಸಮಸ್ಯೆ ಆಗ್ತಿರೋದ್ರಿಂದ ಈ ಪ್ರತಿಭಟನೆಯನ್ನು ಎಲ್ಲ ಕಾಲೇಜಿನ ಮುಖಾಂತರ ಒಂದು ಎಲ್ಲ ವಿಶ್ವವಿದ್ಯಾಲಯಗಳಿಂದ ಮತ್ತೆ ಎಲ್ಲ ಎ ವಿ ಬಿ ಸಂಘಟನೆ ಇವತ್ತು ಕೋಲಾರದಲ್ಲಾಗಿರ್ಬೋದು, ಬಂಗಾರಪೇಟೆಯಲ್ಲೋ ಎಲ್ಲ ಕಾರ್ಯ ಎಲ್ಲ ವಿಶ್ವವಿದ್ಯಾಲಯಗಳಿಂದ ನಮ್ಮ ಅಖಿಲ ಭಾರತೀಯ ವಿದ್ಯಾ ಪರಿಷತ್ ಸಂಘಟನೆಯು ಈ ಎಲ್ಲ ಪ್ರತಿಭಟನೆ ಕಾರ್ಯಕ್ರಮ ಹಮ್ಮಿಕೊಂಡಿರೋದ್ರಿಂದ ನಮ್ಮ ಚಿಂತಾಮಣಿಯಲ್ಲೂ ಸಹ ನಡೆಸಿಕೊಂಡಿರೋದ್ರಿಂದ ಈ ಪ್ರತಿಭಟನೆ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ವಿದ್ಯಾರ್ಥಿಗಳು ಬಂದಿರೋದ್ರಿಂದ ತಾಲೂಕು ಆಫೀಸರ ತಾಲೂಕು ಆಫೀಸ್ ಕಚೇರಿಯ ಮುಂದೆ ತಹಸೀಲ್ದಾರ್ಗೆ ಒಂದು ಮನವಿ ಪತ್ರ ಕೊಡುವ ಮುಖಾಂತರ ನಮ್ಮ ಅಂಕಪಟ್ಟಿ ಆಗಿರ್ಬೋದು ಮತ್ತೆ ಯಾವುದೇ ಒಂದು ಸ್ಟೂಡೆಂಟ್ನ ಫೀಸ್ ಆಗಿರ್ಬೋದು ಕಡಿಮೆ ವೆಚ್ಚದಲ್ಲಿ ಮಾಡಿಕೊಡಬೇಕಾಗಿ ತಮ್ಮ.
ಏನಿದೆಯಾ?
ಇಲ್ಲಿ ನೋಡಪ್ಪ ರಾಜಾ, ಹೋಗ್ ಸುಮೇಶ ಈಗ.
ಈ ದಿನ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಚಿಂತಾಮಣಿ ಶಾಖೆಯ ವತಿಯಿಂದ ಏನು ಹೆಚ್ಚಿನ ಪರೀಕ್ಷಾ ಶುಲ್ಕ ಮತ್ತು ಅಂಕಪಟ್ಟಿಯ ಪ್ರೋಸೆಸಿಂಗ್ ಫೀಸ್, ಸಂಸ್ಕರಣಾ ಶುಲ್ಕವನ್ನು ವಿಶ್ವವಿದ್ಯಾಲಯ ಹೆಚ್ಚು ಮಾಡಿದೆ, ಇದನ್ನು ಕಮ್ಮಿ ಮಾಡಬೇಕು. ಅದೇ ರೀತಿ ಒಂದು ಗುಣಮಟ್ಟದ ವ್ಯಾಲ್ಯೂಯೇಷನ್ ನಡೀತಾ ಇಲ್ಲ, ಗುಣಮಟ್ಟದ ವ್ಯಾಲ್ಯೂಯೇಷನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ದಿನ ಇವರು A B V A B V P Chintamani ಶಾಖೆಯ ವತಿಯಿಂದ ನಮಗೆ ಮನವಿ ಪತ್ರವನ್ನು ಕೊಟ್ಟಿದ್ದಾರೆ. ಈ ಮನವಿ ಪತ್ರವನ್ನು ಕುಲಸಚಿವರು, ಪರೀಕ್ಷಾಂಕ ವಿಭಾಗ, ಬೆಂಗಳೂರು ವಿಶ್ವವಿದ್ಯಾಲಯ, ಕೋಲಾರ ಇವರಿಗೆ ತಲುಪುವಂತ ಕ್ರಮ ಮಾಡ್ತೀವಿ. ಅದೇ ರೀತಿ ಇವರ ಏನು ಸಮಸ್ಯೆಗಳಿದೆ, ಆ ಸಮಸ್ಯೆಗಳನ್ನ ತ್ವರಿತವಾಗಿ ಇತ್ಯರ್ಥ ಮಾಡಲಿಕ್ಕೆ ಕೂಡ ಅವರಿಗೆ ನಾವು ತಾಕೀತು ಮಾಡ್ತೀವಿ.